Nimbenadu ನ್ಯೂಸ್ಗೆ ಆತ್ಮೀಯ ಸ್ವಾಗತ. ನಾನು ಅಪೂರ್ವ ಕಾರಂತ್. ಮನುಷ್ಯರಿಗೆ, ಪ್ರಾಣಿ ಪಕ್ಷಿಗಳಿಗೆ ಬಿರುಬಿಸಿನ ತಾಪದಲ್ಲಿ ಈ ಬಾರಿ ನೀರು ಬಿಟ್ಟಿದ್ದು, ಈ ಪರಿ ರಾಜಕೀಯ ಪರಿಪಾಠ ಮನುಷ್ಯನಿಗಿರಬೇಕಾಗ್ತದೆ. ಮುಂದಿನ ಬೇಸಿಗೆಯಲ್ಲಿ ನಿಮ್ಮೆಲ್ಲರ ನಿಮ್ಮ ಗ್ರಾಮದಲ್ಲಿರುವ ಕೆರೆಗೆ ಹಾಗೂ ತಾಲೂಕಿನ ಅನೇಕ ಕೆರೆಗಳು ನೀರಿನಿಂದ ತುಂಬಿ ತುಳುಕಲಿವೆ ಎಂದು ಶಾಸಕರಾದ ಯಶವಂತರಾಯಗೌಡ ವಿ ಪಾಟೀಲ್ರು ಹೇಳಿದರು. ಅವರು ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆ ವಿಭಾಗ ವಿಜಯಪುರ 2024-25ನೇ ಸಾಲಿನ 5054 ರಾಜ್ಯ ಹೆದ್ದಾರಿ ಸುಧಾರಣೆ ಯೋಜನೆ ಅಡಿಯಲ್ಲಿ ಇಂಡಿ ತಾಲೂಕಿನ ಮಹಾರಾಷ್ಟ್ರ ಗಡಿಯಿಂದ ಹಡಲಸಂಗ ರಾಷ್ಟ್ರೀಯ ಹೆದ್ದಾರಿ 13ರಿಂದ ಹೋರ್ತಿ, ರೂಗಿ, ಸಾಲೋಟಗಿ, ಸಾತಲಗಾವ, ರೋಡಗಿಯಿಂದ ಉಡಚಣ ಸೇತುವೆಗೆ ಕೂಡು ರಸ್ತೆ ಕಿಲೋಮೀಟರ್ 13.80ಯಿಂದ 21.40 ರಾಜ್ಯ ಹೆದ್ದಾರಿ ಸುಧಾರಣೆ ಮಾಡುವುದು, ಅಂದಾಜು ಮೊತ್ತ 5 ಕೋಟಿ ಭೂಮಿ ಪೂಜಾ ನೆರವೇರಿಸಿ ಮಾತನಾಡಿದರು. ಪುರಸಭೆ ಅಧ್ಯಕ್ಷ ಲಿಂಬಾಜಿ ರಾಠೋಡ್, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷ ಶೇಖರ್ ನಾಯಕ್, ಪ್ರಥಮ ದರ್ಜೆ ಗುತ್ತಿಗೆದಾರರು ಪ್ರವೀಣ್ ಬಿರಾದಾರ, ಲೋಕೋಪಯೋಗಿ ಇಲಾಖೆ ಎಇ ದಯಾನಂದ್ ಮಠ, ವಿಸಿ ಸಾಹುಕಾರ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಗುರುಣಗೌಡ ಪಾಟೀಲ್. ಇದೇ ಸಂದರ್ಭದಲ್ಲಿ ಯುವ ನಾಯಕರಾದ ಪ್ರಶಾಂತ್ ಪೂಜಾರಿ ಮಾತನಾಡಿ ಶಾಸಕರ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಸ್ಮರಿಸಿದರು.
ಮೊದಲು ನಮಗೆ ಜನ್ಮವನ್ನು ನೀಡಿರ್ತಕ್ಕಂಥ ತಂದೆ ತಾಯಿ, ಆಮೇಲೆ ರೈತ, ಇವರನ್ನೆಲ್ಲರೂ ನಾವು ಪೂಜಿಸಬೇಕಂತ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಹೆದರದಂತೆ ಅನೇಕರು ಭಾಗವಹಿಸಿದರು.
ಅದರಲ್ಲಿ ಸೈನಿಕರು, ಇಟ್ಟು ಹೋರಾಡ್ತಕ್ಕಂಥ ವ್ಯಕ್ತಿಗಳು, ಅವರು ವಿಜಯ ಆಗಲಿ, ನಮ್ಮ ದೇಶಕ್ಕೆ ಒಂದು ವಿಜಯ ಆಗಲಿ ಅಂತ ನಾವೆಲ್ಲರೂ ಹಾರೈಸೋಣ. ಇವರು ಭೀಮರ ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ನಾವೆಲ್ಲರೂ ಕೂಡ ಅವರಿಗೆ ಸನ್ಮಾನಿಸಿ.
ಇವತ್ತು ಜಲಧಾರೆಯನ್ನು ಮಾಡ್ತಾ ಇದ್ದೀವಿ. ಅದರ ಮುಖಾಂತರ ಸಾಮಾನ್ಯ ಜನಸಾಮಾನ್ಯರಿಗೆ ಗ್ರಾಮೀಣ ಭಾಗಕ್ಕೆ ಕುಡಿಯುವ ನೀರಿನ ಸಮಸ್ಯೆ ನಮ್ಮ ಭಾಗದಲ್ಲಂತೂ ಪರಿಹಾರ ಆಗಿದೆ. ಸೊ ನಾನು ಅದನ್ನ ಬಹಳ ಸಂತೋಷದಿಂದ ಇವತ್ತು ಮನುಷ್ಯನಿಗೆ ನೀರು ಕೊಡ್ಬೇಕಾದದ್ದು ಬಹಳ ಮುಖ್ಯವಾಗಿರ್ತದ. ಆ ಕಾರ್ಯವನ್ನು ಮಾಡಿದೀವಿ. ಇಲ್ಲೊಂದು ಓವರ್ ಟ್ಯಾಂಕ್ ಬಹಳ ದಿನದ ಬೇಡಿಕೆ ಇತ್ತು. ನಮ್ಮ ಈ ಗ್ರಾಮದ ಎಲ್ಲ ಹಿರಿಯರು, ಬಹುತೇಕ ಗೌಡ್ರು, ಪೂಜಾರಿಯವರು, ಎಲ್ಲ ಹಿರಿಯರ ಅಪೇಕ್ಷೆ ಅಂತ ಇವತ್ತು ಅದಕ್ಕೂ ಸಹಿತ ನಾವು ಪೂಜೆ ಮಾಡಿದೀವಿ. ನನಗೆ ಒಂದ್ ಸಂತೋಷ ಏನಂತಂದ್ರೆ ಅಲ್ಲಿ ಬಹಳ ಜನ ತಾಯಿಯಂದ್ರು ಬಹಳ ಸಂತೋಷ ವ್ಯಕ್ತಪಡಿಸಿದ್ರು. ಯಾರು ಗ್ರಾಮೀಣ ಭಾಗದ ಜನರ, ಆದ್ರೂ ವಿಶೇಷವಾಗಿ ತಾಯಂದ್ರ ರೂಪದಲ್ಲಿ ಮಹಿಳೆಯರು ಇವತ್ತೇನು ಸೋದರಿಯರು ಬಹಳ ಸಂತಸವನ್ನು ಏನು ಹಂಚಿಕೊಂಡಿದ್ದಾರೆ, ಅದಕ್ಕಿಂತ ಒಳ್ಳೆ ಕೆಲಸ ಯಾವುದೂ ಇಲ್ಲ. ನಾನು ಅದಕ್ಕೆ ಆ ಓವರ್ ಟ್ಯಾಂಕ್ ಬಹಳ ಶೀಘ್ರಗತಿಯಲ್ಲಿ ಆ ಕೆಲಸ ಮಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ಜಲಧಾರೆ ಯೋಜನೆ ಭೀಮೆಯ ದಡದಕ್ಕ ಕೃಷ್ಣೆಯ ನೀರು ಎರಡು ರೂಪದೊಳಗೆ ಬರ್ತಾ ಇದೆ ಇವತ್ತು. ಒಂದು ಕುಡಿಯ ನೀರಿನ ರೂಪದೊಳಗೆ, ಇನ್ನೊಂದು ಕೆರೆಗಳಿಗೆ ತುಂಬಿಸ್ತಾ ರೂಪದೊಳಗೆ, ಇನ್ನೊಂದು ನೀರಾವರಿ ಯೋಜನೆ ಒಳಗೆ. ಯಾವುದೇ ವಿಧಾನಸಭೆ ಕ್ಷೇತ್ರದೊಳಗೆ ಇಷ್ಟು ದೊಡ್ಡ ಪ್ರಮಾಣದ ಅನುದಾನಗಳನ್ನ ಇಂಥ ಆರ್ಥಿಕ, ನಾನೇನು ಮೊದಲಿಗೆ ಯಾಕೆ ಇದನ್ನ ಹೇಳಿದೆ ಅಂದ್ರೆ, ಇಂಥ ಆರ್ಥಿಕ ಮುಗ್ಗಟ್ಟದಲ್ಲೂ ಸಹಿತ ಇಷ್ಟು ದೊಡ್ಡ ಪ್ರಮಾಣದ ಯೋಜನೆಗಳನ್ನ ಈ ಪ್ರದೇಶಕ್ಕೆ ಇಟ್ಕೊಂಡಿದೀವಿ ಅಂದ್ರೆ ಆ ಪೊಲಿಟಿಕಲ್ ಸಿನಾರೋ, ಪೊಲಿಟಿಕಲ್ ನಮ್ಮ ಇಮೇಜ್ ಅನ್ನ ಬಳಕೆ ಮಾಡಿಕೊಂಡು ಈ ಕೆಲಸಗಳನ್ನ ಮಾಡಬೇಕಾಗ್ತದೆ. ನಾನು ಇದನ್ನ ಪ್ರೀವಿಯಸ್ ಗವರ್ಮೆಂಟ್ ದವರು ಸರ್ಕಾರ ಲಾಸ್ಟ್ ಹೋಗುವ ವೇಳೆದಾಗ ಒಂದು 3 ತಿಂಗಳು ಇರ್ಲಿಕ್ಕಾಗಿ ಪೂರ್ತಿ ರೇವಣಸಿದ್ದೇಶ್ವರ ಆಸ್ಥಾನದೊಳಗೆ ಪೂಜೆ ಮಾಡಿ ಹೋಗ್ಬಿಟ್ರು ಅವ್ರು. ಅದು 1 ರೂಪಾಯಿನವರು ಅನುದಾನ ಒದಗಿಸ್ಲಿಲ್ಲ ಅವ್ರು. ಆದ್ರೆ ನಾವು ಬಂದ ನಂತರ ಇವತ್ತ ಕೆಲಸಕ್ಕೆ ಅನುದಾನ ಕೊಡ್ತಾ ಇದ್ದೀವಿ. ಮೊದಲನೇ ಹಂತಕ್ಕೆ ಅವ್ರು ಚಾಲನೆ ಕೊಟ್ಟಿದ್ರು. ನಾನು ಇವತ್ತು ಎರಡನೇ ಹಂತಕ್ಕೆ ಕೆಲಸ ಮಾಡಿ ಟೆಂಡರ್ ಕರೆದಿದ್ದೀವಿ. ಟೆಂಡರ್ ನೋಟಿಫಿಕೇಶನ್ ಆಗಿ ಇನ್ನೊಬ್ರು ಕೆಲಸ ಆಗಿದೆ. ಮೂರನೇದು ಇವತ್ತು ಟೆಂಡರ್ ಕರೀತಾ ಇದೀವಿ ನಾವು ಶಾರ್ಟ್ಲಿ. ಸೊ ಈ ಅನುದಾನ ಈ ಭಾಗಕ್ಕೆ ಬಂತು ಅಂದ್ರೆ ಬಹುತೇಕ ಈ ಭಾಗ ರೇವಣಸಿದ್ದೇಶ್ವರ ಆತ್ಮೀಯರ ಅವರ ಯೋಜನೆ. ಇಲ್ಲಿ ನೋಡಪ್ಪಣ ಕೇಳೋರು ಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ಪೂಜೆ ಮಾಡಿದೀವಿ ನಾವು. ಅವರು ಅವರ ಗುಡ್ಡಕ್ಕೆ ಆ ಇವತ್ತೇನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಡೆವಲಪ್ ಮಾಡಿದಾರೆ, ಅಲ್ಲಿ ಬಂದಿದ್ರು ಅವ್ರು. ಅವ್ರು ಹೇಳುದು ನಮ್ಗೆ ಒಂದೇ ಏನಂದ್ರೆ, ಇಲ್ಲಿ ನೀರು ತಂದು ಕೊಟ್ರಿ ಅಂದ್ರೆ ಇವರೆಲ್ಲ ಬಹಳ ಸಮೃದ್ಧಿಯಿಂದ ನೆಮ್ಮದಿಯಿಂದ ಇರ್ತಾರೆ ಅಂತ ಹೇಳಿ. ನಾನು ಸರ್ಕಾರ ಮತ್ತು ನಾವು ಮಾಡಿದ್ವಿ ಅಂತ ಹೇಳಂಗಿಲ್ಲ, ಆ ಪೂಜ್ಯರ ಸಂಕಲ್ಪ ಐತಲ್ಲ, ಆ ಯೋಜನೆ ಇವತ್ತು ಕಾರ್ಯರೂಪಕ್ಕೆ ಬಂದದ ಅಂತಕ್ಕಂಥ ಮಾತನ್ನ ಹೇಳಿ, ಅಂತ ಮಹಾತ್ಮರು ಒಂದು ಏನಾದ್ರೂ ಮನಸ್ಸಿನಿಂದ ಹಾರೈಸಿದ್ರು ಅಂದ್ರೆ ಆ ಕೆಲಸ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನ ಹೇಳಿ, ಯಾರು ಆ ಗುಡ್ಡದ ಮೇಲೆ ಅವರ ಪಾದ ಸ್ಪರ್ಶ ಆಗಿತ್ತು, ಆ ಸ್ಪರ್ಶದ ಸ್ಥಳಕ್ಕೆ ಇವತ್ತು ಕೃಷ್ಣೆಯ ನೀರು ನಮ್ಮ ಭಾಗಕ್ಕೆ ಬರ್ತಾ ಇದೆ. ಅದು ಒಂದನೇ ಹಂತದೊಳಗ ಜಾಕ್ವೆಲ್, ಎರಡನೇ ಹಂತದೊಳಗ ಪೈಪ್ಲೈನ್, ಮೂರನೇ ಹಂತದೊಳಗ ಗ್ರಾವಿಟಿ ಮೇಲೆ ಇಡೀ ನೆಟ್ವರ್ಕ್ ಅನ್ನ 28,000 ಹೆಕ್ಟರ್. ನೀವು ವಿಚಾರ ಮಾಡ್ಬೇಕು, ಒಂದೇ 75% ಇಂಡಿ ವಿಧಾನಸಭಾ ಕ್ಷೇತ್ರಕ್ಕೆ, 25% ನಾಗಠಾಣ ವಿಧಾನಸಭಾ ಕ್ಷೇತ್ರದ ಚಡಚಣ ಭಾಗದ ಹಳ್ಳಿಗಳಿಗೆ ಅನುಕೂಲ ಆಗ್ತದೆ. 7,000 ಹೆಕ್ಟರ್ ಚಡಚಣ ತಾಲೂಕಿನ ಹಳ್ಳಿಗಳಿಗೆ, ಇಂಡಿ ವಿಧಾನಸಭಾ ಕ್ಷೇತ್ರದ ಇಂಡಿ ತಾಲೂಕಿನ ಹಳ್ಳಿಗಳಿಗೆ 21,000 ಹೆಕ್ಟರ್. ಎಷ್ಟು ಎಕರೆ ಆಗ್ತದ ಸರ್? ಎರಡೂವರೆ, ಒಂದು ಹೆಕ್ಟರ್ ಎರಡೂವರೆ ಅಂದ್ರೆ 42 ಮತ್ತು 10.5, 53,500 ಎಕರೆಗೆ ನಿಮ್ಗೆ ನೀರಾವರಿ ಆಗ್ತದೆ. ಸೊ ಇಷ್ಟು ದೊಡ್ಡ ಪ್ರಮಾಣದ ಅನುಕೂಲವನ್ನ ನೀವೆಂದೂ ನಿರೀಕ್ಷೆ ಮಾಡಿಲ್ಲ. ನನಗೆಲ್ಲಕ್ಕಿಂತ ಸಂತೋಷ ಏನಂದ್ರೆ, ಫೆಬ್ರವರಿ 4ನೇ ತಾರೀಕಿನ ದಿವಸ ಈ ಭಾಗದ ಎಲ್ಲ ಗುರು ಹಿರಿಯರ ಮುಖಾಂತರ ಇನ್ನು ಅದಕ್ಕೆ ಮುಖ್ಯಮಂತ್ರಿಗಳ ಕರೆದು ಉದ್ಘಾಟನೆ ಮಾಡಬೇಕಾಗಿತ್ತು. ಅದ್ರ ಟ್ರಯಲ್ ತೊಗೊಳ್ಳೋಣ ಅಂತ ಹೇಳಿ ನಾವು ಅವತ್ತೊಂದು ಫೆಬ್ರವರಿ 4ನೇ ತಾರೀಕಿನ ದಿವಸ ನಾನೇನು ನನ್ನ ಸುಪುತ್ರಿಯ ಮದುವೆ ಸಮಾರಂಭ ಇತ್ತು, ಅದಕ್ಕಿಂತ ಒಂದ್ 2-3 ದಿವಸ ಮೊದಲ ಆ ಕಾರ್ಯಕ್ರಮವನ್ನು ಅಮೋಘವಾಗಿ ಬಿಸಿ ಸಾವ್ಕಾರರ ಆ ಬೆಲ್ಟ್ ಏನದ ಅಲ್ಲೆಲ್ಲರೂ ಕೂಡಿ ಬಹಳ ಸಂತೋಷದಿಂದ ಅವತ್ತು ಕೆರೆಗಳಿಗೆ ಚಾಲನೆ ಕೊಟ್ಟಿವಿ. ಬಹುತೇಕ 19 ಕೆರೆಗಳಿಗೆ ನನಗೆ ಈ ತರ ಸಂತೋಷ ಗೌಡರು ಮಹೇಶ್ವರ ಹೇಳಕತ್ತಿದ್ರು, ನಾನು ಯಾವ ಪ್ರಮಾಣದೊಳಗೆ ನೀರು ಇವತ್ತು ಆ ಕೆರೆಗಳಿಗೆ ಬಿದ್ದಿದೆ, ಕೃಷ್ಣೆಯ ನೀರು ನಿಮ್ಮ ಭಾಗಕ್ಕೆ ಇವತ್ತೇನು ನೀರನ್ನ 19 ಕೆರೆಗಳಿಗೆ ತುಂಬಿದೀವಿ, ಅವರ ಸಂತೋಷಕ್ಕೆ ಮಿತಿ ಇಲ್ಲ. ಬಹುತೇಕ ನಾನು ರಾಜಕಾರಣ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಬಹುತೇಕ ಒಂದ್ ಸ್ವಲ್ಪ ನೀರು ಬಿಡ್ರಿ ಎಷ್ಟೋ ಮಂದಿ ಫೋಟೋ ಕೆರೆಗೆ ಬಂದು ಹೋಗ್ತಾರೆ. ಆದ್ರೆ ನಾ ಎಲ್ಲಿ ಕೆರೆಗೆ ಹೋಗಿಲ್ಲ. ಯಾವ ರೈತ ಅವನ ಕೆರೆ, ಅವನ ಹೊಲ, ಅವನ ಭೂಮಿ, ಅವನ ಊರೊಳಗೆ ಅವನು ಸಂತೋಷ ಪಟ್ಟಂದ್ರ ಅದಕ್ಕಿಂತ ಸಂತೋಷ ಇನ್ನೊಂದಿಲ್ಲ ಅಂತಕ್ಕಂಥ ಭಾವನೆಯಿಂದ ರಾಜಕಾರಣ ಮಾಡ್ತಕ್ಕಂಥ ವರ್ಗಕ್ಕೆ ಸೇರಿದವರು ಇವರು. ಪ್ರಚಾರಕ್ಕೆ ಅವಶ್ಯಕತೆ ಇಲ್ಲ. ರಾಜಕಾರಣ ಮಾಡ್ತಕ್ಕಂಥ ಪ್ರವೃತ್ತಿ ನಮ್ದಿತ್ತು ಅಂದ್ರೆ ಅದು ಹೃದಯವಂತಿಕೆಯಿಂದ ಪ್ರೀತಿಸ್ತಕ್ಕಂಥ ರಾಜಕಾರಣ ಮಾಡ್ಬೇಕಾಗ್ತದೆ. ನಾನು ಇವತ್ತು ಅದಕ್ಕಾಗಿಯೂ ಬಂದಿಲ್ಲ. ಆದ್ರೆ ಇಲ್ಲಿ ಅವರ ಮಾತುಗಳನ್ನ ಕೇಳಿ, ಅವರ ಸಂತೋಷದ ಮಾತುಗಳನ್ನ ಕೇಳಿ ನಾನು ಅದನ್ನ ಹೇಳ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಯಾಕೆ ನಾನು ಅದನ್ನ ಮಾಡಿಲ್ಲ ಅಂದ್ರೆ ಮುಖ್ಯಮಂತ್ರಿಗಳ ಮುಖಾಂತರ ಅದನ್ನ ಉದ್ಘಾಟನೆ ಮಾಡ್ಬೇಕಾಗ್ತದೆ. ಸರ್ಕಾರದ ನಿಯಮಗಳದಾವ. ಆ ಪುಣ್ಯಾತ್ಮ ನಮ್ಮ ತಾಲೂಕಿಗೆ ಕಂಡರಿಯದಷ್ಟು ಅನುದಾನ ಕೊಟ್ಟಿದ್ದಾರೆ. ನೀರಾವರಿ ಸಚಿವರಾಗಿರ್ತಕ್ಕಂಥ DK Shivakumar ಅವರನ್ನ ಕರೆದು ನಾವು ಮಾಡಬೇಕಾಗ್ತದೆ ಅಂತಕ್ಕಂಥ ಚಿಂತನೆ ಇಟ್ಕೊಂಡು ನಾನು ಪ್ರಾಮಾಣಿಕವಾಗಿ ಇವತ್ತಿಗೂ ಒಂದು ಕೆರೆಗೆ ಹೋಗ್ತಕ್ಕಂಥ ಪ್ರಯತ್ನ ಮಾಡಿಲ್ಲ. ಆದ್ರೆ ಯಾವ್ಯಾವ ಕೆರೆ ಒಳಗಿನ ಆ ಭಾಗದ ಹಿರಿಯರು ಅದಾರ, ಇಲ್ಲಿ ದೊಡ್ಡಪ್ಪನ ಮಾತು ಹೇಳಿದ್ರು. ಆದ್ರೆ ಅವತ್ತ ಆ ಮುಖ್ಯಮಂತ್ರಿಗಳನ್ನ ಬಹಳ ಸಂಕಟದಿಂದ ಕರೆದು ಅವರ ಮುಖಾಂತರ ಲೋಕಾರ್ಪಣೆಗೊಳಿಸಿ ಆ 19 ಕೆರೆಗಳನ್ನ ಅತ್ಯಂತ ಸಮೃದ್ಧಿಯಿಂದ ಈ ಭಾಗದ ರೈತರಿಗೆ ಸ್ವಾಭಿಮಾನದಿಂದ ಮಟ್ಟ ಇಂಥ ಬ್ಯಾಸಿ ಒಳಗೆ ನೀರು ಬಿಟ್ಟಿದ್ದೇವೆ ನಾವು. ಎಲ್ಲೋ ಜೂನ್, ಜುಲೈ, ಆಗಸ್ಟ್ ಮಳೆಗಾಲದಾಗ ಬಿಟ್ಟಿಲ್ಲ. ಯಾವ ಸಂದರ್ಭದಾಗ ನೀರಿಗೆ ಪರಿತಪಿಸ್ತಕ್ಕಂಥ ಪ್ರದೇಶ ಇತ್ತು, ಕುಡಿಯುವ ನೀರಿಗೆ ಹಿಡಿದು ಪಕ್ಷಿ ಪ್ರಾಣಿಗಳಿಗೆ, ಬರೀ ಮನುಷ್ಯರಿಗೆಲ್ಲ, ಮನುಷ್ಯ ಜೀವಿ ಜೊತೆಗೆ ಪ್ರಾಣಿ ಪಕ್ಷಿಗಳಿಗೂ ಸಹಿತ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯ ಇವತ್ತು ನಡೀತಾ ಇದೆ. ಇದಕ್ಕಿಂತ ಸಂತೋಷ ಪ್ರಪಂಚದಾಗ ಏನ್ ಬೇಕು? ಈ ತಾಲೂಕಿನ ಜನ 37 ವರ್ಷದಿಂದ ನನಗೆ ರಾಜಕೀಯ ಅವಕಾಶವನ್ನು ಕೊಟ್ಟಿದ್ದಾರೆ. ಅವರ ಋಣಭಾರವನ್ನ ಕಡಿಮೆ ಮಾಡ್ಕೋಬೇಕಾದದ್ದು ನನ್ನ ಧರ್ಮ ಮತ್ತು ಕರ್ತವ್ಯ. ನಾನು ಇದನ್ನು ಮುಂದಿನ ರಾಜಕಾರಣಕ್ಕಾಗಿ ಮಾಡ್ತಾ ಇಲ್ಲ, ಒಂದು ಮಾಡಿರ್ತಕ್ಕಂಥ ಉಪಕಾರಕ್ಕಾಗಿ ನನ್ನ ಧರ್ಮ ಮತ್ತು ನನ್ನ ಕರ್ತವ್ಯ ಅಂತಕ್ಕಂಥ ದೃಷ್ಟಿ ಇಟ್ಟುಕೊಂಡು ಇಷ್ಟೆಲ್ಲ ಕೆಲಸವನ್ನ ಈ ತಾಲೂಕಿನ ಜನರು ಏನೆಲ್ಲ ಬೇಡಿದಾರೆ ಆ ಎಲ್ಲ ಕೆಲಸ ಮಾಡಿದ್ದ. ನನ್ನ ಸಂತೃಪ್ತಿ, ನೀರಿನ ಸಮಸ್ಯೆ ಪರಿಹಾರ ಮಾಡಿದ್. ನಾನು ಸುರೇಶ್ ಬಂದಾಗ ಕುಡಿ ನೀರು ಕೊಟ್ಟು ನಮ್ಮದು ಬಂತಂದ್ರೆ ಬಿಡಂಗೂ ಇಲ್ಲ. ಆ ಸೂಕ್ಷ್ಮ ಪರಿಜ್ಞಾನದಿಂದ ರಾಜಕಾರಣ ಮಾಡ್ತಕ್ಕಂಥ ಪ್ರವೃತ್ತಿ. ನಾವು ಅಟ್ಟೆ ಸಾಫ್ಟ್ ಇದೀವಿ, ಬಂದ್ ಹತ್ತಂದ್ರೆ ಬೇರೆ ರೀತಿ ಒಳಗೆ ರಾಜಕಾರಣ ಮಾಡೋರ್ದೇವ್ ನಾವು. ನನಗೆ ಎರಡೂ ಗೊತ್ತು, ಅದ್ರ ಬದಲು ಕೈ ಮುಗಿತೇವೆ ನಾವು, ನಮ್ಮ ಸಿದ್ಧಾಂತ. ಸೊ ಅದಕ್ಕಾಗಿ ನನ್ನ ಮನವಿ ಯಾರು ತಿಳ್ಕೊಬೇಕಾದ ಅವ್ರು ತಿಳ್ಕೊಳ್ಳಿ, ಇಲ್ಲ ಅಂದ್ರೆ ಬಹಳ ತೊಂದರೆ ಆಗ್ತದೆ. ಸಾಲುಡಿಗೆ ಹೆಂಗ್ ಮುದ್ದೆ ಮಾಡಿ ಇಟ್ಟೆ ಹೆಂಗ್ ಮುದ್ದೆ ಮಾಡಿ ಇಡ್ಬೇಕಾಗ್ತದೆ. ಸೊ ಆ ಮಾತನ್ನ ಸೂಕ್ಷ್ಮವಾಗಿ ಈ ಸಂದರ್ಭದಲ್ಲಿ ಹೇಳಿ, ಈ ಪ್ರದೇಶದ ಸರ್ವ ಜನಾಂಗದ ಶಾಂತಿಯ ತೋಟ ನಾವ್ ಯಾರು ಅರ್ಜಿ ಕೊಟ್ಟಿಲ್ಲ. ಬಿಜಾಪುರ ರಾಜಕಾರಣ ನೋಡಾಯ್ತಿನ ಏನ್ MLA ಬೈಲಾಡ್ಲಿಕ್ಕಾಗಿದೇವ ಮಗನ್ ನಾವು? ಇನ್ನೊಬ್ರಿಗೆ ಗೌರವ ಕೊಟ್ಟು ನಡವಳಿಕೆ ಇರ್ಬೇಕು ನಾವು. ಬಿಜಾಪುರದ ರಾಜಕಾರಣ ನೋಡಿ ಬೇರೆ ಜಿಲ್ಲೆದವ್ರು ನಗ್ತಾರ ನನಗೆ, ಎಂತ ರಾಜಕಾರಣ ನಡೆದ ನಿಮ್ ಭಾಗದಾಗ ಅಂತೇಳಿ. ಅವು ಆಗ್ಬಾರ್ದು. ಬಹಳ ಶಾಂತಿಯಿಂದ ರಾಜಕಾರಣವನ್ನು ಮಾಡ್ಬೇಕಾಗ್ತದೆ. ಸೊ ಆ ಪ್ರವೃತ್ತಿ ಮುಂದಿನ ದಿನಮಾನದಾಗ ಯಾರ್ಯಾರು MLAಗಳು ಇದೀವು, ನಾವು ಮಾಡೆಲ್ ಆಫ್ the ಸೊಸೈಟಿಗೆ ಆಗ್ಬೇಕು, ಮಾದರಿಯ ವ್ಯಕ್ತಿಗಳಾಗಬೇಕು. ನಮ್ಮ ನಡೆ ನುಡಿ ಆಚಾರ ವಿಚಾರ. ಸೊ ಅದಕ್ಕಾಗಿ ಬಹಳ ಪ್ರಾಮಾಣಿಕವಾದಂತ ರಾಜಕಾರಣವನ್ನ ಜವಾಬ್ದಾರಿ ಜಾಗದಾಗಿರೋರು ರಾಗ ದ್ವೇಷ ಇಲ್ಲದೆ ರಾಜಕಾರಣವನ್ನ ಮಾಡ್ಬೇಕಾಗ್ತದೆ. ಇವತ್ತಿಡೀ ದೇಶ ಅತ್ಯಂತ ಸಂಕಷ್ಟದಾಗದ. ಭಾರತ ಬಲಿಷ್ಠ ರಾಷ್ಟ್ರ ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ ಇವತ್ತು. ಯುದ್ಧ ಭೂಮಿಯಲ್ಲಿ ಇವತ್ತು ನಮ್ ಗೌಡರ ಮಗನ ಇವತ್ತು ನಾವೆಲ್ಲರೂ ಕೂಡಿ ಅವ್ರನ್ನ ಗೌರವಿಸಿದೀವಿ. ಅದು ಒಬ್ಬರಿಗೆ ಗೌರವ ಅಲ್ಲ, ಇಡೀ ಭಾರತದ ಸರ್ವ ಸೈನಿಕರಿಗೆ, ಇಡೀ ಆ ವಲಯಕ್ಕೆ ನಾವು ಅದನ್ನು ಗೌರವ ಕೊಡ್ತಕ್ಕಂಥ ಪ್ರಯತ್ನ ಮಾಡಿದೀವಿ.
ಕಾರಣ ಏನು ಅಂತ ಕೇಳಿದ್ರೆ, ಇವ್ರ ಮುಖಾಂತರ ನಾವೆಲ್ಲ ನೆಮ್ಮದಿಯಿಂದ ಇದೀವಿ. ಇವರೇ ಗಡಿ ಒಳಗೆ ಕಾಯ್ಲಿಲ್ಲ ಅಂದ್ರೆ ನಾವೆಲ್ಲಿರ್ತೀವಿ? ಇವತ್ತು ಕೆಲವು ಜನ ಹುತಾತ್ಮರಾಗಿದ್ದಾರೆ. ನಾನು ಈ ವೇದಿಕೆ ಮುಖಾಂತರ ಅವರ ಕುಟುಂಬಕ್ಕೆ ಆ ಸಹಿಸುವಂತ ಶಕ್ತಿ ಕೊಡ್ಲಿ ಆ ಭಗವಂತ. ಅಂತವರು ಹುತಾತ್ಮರದಾರ ಈ ದೇಶ ಇವತ್ತು ಸಮೃದ್ಧಿಯಾಗಿ ಬದುಕ್ತಾ ಇದೆ. ಕೇಂದ್ರ ಸರ್ಕಾರ ಏನೇ ನಿರ್ಣಯ ಮಾಡ್ಲಿ, ಅದ್ರ ಜೊತೆಗೆ ನಾವೆಲ್ಲರೂ ಇರಬೇಕಾದದ್ದು ನಮ್ಮ ಧರ್ಮ ಮತ್ತು ನಮ್ಮ ಕರ್ತವ್ಯ. ರಾಜಕಾರಣ ಮಾಡೋದು ಬೇರೆ ಸಂದರ್ಭ, ಆದ್ರೆ ದೇಶಕ್ಕೆ ಬಂತಂದ್ರೆ ಮೊದಲು ದೇಶ, ಆಮೇಲೆ ಪಕ್ಷ, ಆಮೇಲೆ ಸರ್ಕಾರ, ಆಮೇಲೆ ಪ್ರತಿನಿಧಿ, ಆಮೇಲೆ ನಮ್ದೆಲ್ಲ. ಮೊದಲು ದೇಶ ಇಲ್ಲ ಅಂದ್ರೆ ನಾವ್ಯಾರು? ದೇಶಕ್ಕಾಗಿ ನಮ್ಮ ಪ್ರಾಣವನ್ನ ತ್ಯಾಗ ಮಾಡ್ಬೇಕಾಗ್ತದೆ. ಅಂದಾಕ್ರೆ ಮಾತ್ರ ನಾವು ನಿಜವಾದಂತಹ ದೇಶಭಕ್ತರು, ಇಂಥ ಭಾರತೀಯ ಮಾತೆಯ ಮಕ್ಕಳಾಗಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ತಿರಂಗ ಯಾತ್ರಾ, ತಿರಂಗದ ಮೇಲೆ ನಮ್ಮ ಅಭಿಮಾನವನ್ನ ಇಡಬೇಕಾಗ್ತದೆ. ಸೊ ಅದಕ್ಕಾಗಿ ಈ ಭವ್ಯ ಭಾರತದ ಈ ಭಾರತಾಂಬೆಯನ್ನ ರಕ್ಷಣೆ ಮಾಡ್ತಕ್ಕಂಥ ಪ್ರತಿಯೊಬ್ಬರ ಕರ್ತವ್ಯ, ನಾಗರಿಕ ಸಮಾಜದ ಕರ್ತವ್ಯ ಅದ. ಸೊ ಅದಕ್ಕಾಗಿ ಭಾರತ ಸರ್ಕಾರ ಒಳ್ಳೆ ನಿರ್ಣಯಗಳನ್ನ ಮಾಡ್ಲಿ, ಪ್ರಪಂಚ ಮೆಚ್ಚುವ ರೀತಿಯಲ್ಲಿ ಇವತ್ತು ಮಾಡಿದ್ದಾರೆ. ಹೌದು, 26 ಜನ, ಒಬ್ಬ 4-5 ದಿನ ಮದುವೆ ಆದಾಕ್ರೆ ಒಬ್ಬ ಮಗನಿಗೆ ತೊಂದರೆ ಆದ್ರ ಆ ಪಾಪ, ಆ ತಾಯಿ ಮೇಲೆ, ಆ ಮಗುವಿನ, ಹೆಣ್ಣು ಮಗುವಿನ ಮೇಲೆ ಏನ್ ಪರಿಣಾಮ ಆಗಿರ್ಬೇಕು? ಸೊ ಇಂಥ ನಿರ್ಣಯ ಮಾಡೋದಕ್ಕೆ ನಾನು ಶ್ಲಾಘಿಸ್ತೀನಿ ಕೇಂದ್ರ ಸರ್ಕಾರಕ್ಕೆ. ಬಹಳ ಒಳ್ಳೆ ಡಿಸಿಷನ್ ಮಾಡಿ ಇವತ್ತು ಅವ್ರ ಜೊತೆಗೆ ಯುದ್ಧಕ್ಕಿಳಿದಿದ್ದಾರೆ. ಯಾವುದೇ ರಂಗದಲ್ಲೂ ಸಹಿತ ಆ ಹೋರಾಟವನ್ನ ಕೇಂದ್ರ ಸರ್ಕಾರ ಮುಂದುವರಿಯಲಿ. ಇಡೀ ಭಾರತ ಇದರ ಜೊತೆಗೆ ಇಡೀ ಸಂಸತ್ ಅಷ್ಟೇ ಅಲ್ಲ, ಈ ದೇಶದ 140 ಕೋಟಿ ಜನ ಸರ್ಕಾರದ ಜೊತೆಗೆ ಇರ್ತದ ಅಂತಕ್ಕಂಥ ಮಾತನ್ನು ಹೇಳಿ, ಭಾರತ ಮಾತೆಯ ವಿರುದ್ಧ ಯಾರೂ ನಿಲ್ಲಕ್ಕೆ ಸಾಧ್ಯ ಇಲ್ಲ ಇವತ್ತು. We are very much powerful ನಾವು. ಇಡೀ ಪ್ರಪಂಚದಾಗ ಮ್ಯಾನ್ ಪವರ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಶಕ್ತಿಯುತವಾಗಿದ್ದೀವಿ. ಬೇರೆ ರಾಷ್ಟ್ರದವ್ರು ನಮ್ಮ ಬೆಳವಣಿಗೆಯಿಂದ ಕೆಲವು ಅಚತುರ್ಗಳು ಮಾಡ್ತಾ ಇದಾರೆ. ಚೈನಾದವ್ರು ನೋಡ್ತಿರ್ತೀವಿ ನಾವು, ಟರ್ಕಿ ಅಂತ ದೇಶಗಳು ನೋಡ್ತೀವಿ. ಟರ್ಕಿದವ್ರು ಏನೆಲ್ಲ ಸಹಾಯ ತಗೊಂಡಿದಾರೆ ನಮ್ ಕಡೆ. ಇವತ್ತು ನಮ್ಮ ರಾಷ್ಟ್ರದ್ರೋಹಿ ಕೆಲಸ ಮಾಡ್ತಾ ಇದಾರೆ ಅವ್ರು. ಈ ಪಾಕಿಸ್ತಾನಕ್ಕೆ ಏನೆಲ್ಲ ಭವಿಷ್ಯ ಕೊಟ್ಟಿದೀವಿ ನಾವು. 1971ರಾಗ ಶ್ರೀಮತಿ ಇಂದಿರಾ ಗಾಂಧಿ ಏನ್ ಐರನ್ ಲೇಡಿ ಅಂತ ಕರಿತೀವಿ ನಾವು, ಹೋರಾಟ ಮಾಡಿದ್ರು. ಇವತ್ತು ಮೋದಿ ಅವರು ಮಾಡ್ತಾ ಇದಾರೆ, ವಾಜಪೇಯಿ ಅವರು ಮಾಡಿದ್ರು, ನೆಹರು ಅವರು ಮಾಡಿದ್ರು. ಈ ದೇಶದ ಎಲ್ಲ ಪ್ರಧಾನಮಂತ್ರಿಗಳು ಈ ದೇಶಕ್ಕಾಗಿ ತಮ್ಮದೇ ಆದಂತಹ ಕೊಡುಗೆಗಳನ್ನು ನೀಡಿದ್ದಾರೆ. ಇವತ್ತು ಮೋದಿ ಅವರು ಸಹಿತ ಕೆಲಸ ಮಾಡ್ತಾ ಇದ್ದಾರೆ. ಈ ದೇಶಕ್ಕಾಗಿ ಯಾರೇ ಮಾಡ್ಲಿ ಅವ್ರ ಜೊತೆಗೆ ನಾವು ಇರ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿ, ಒಟ್ಟಾರೆ ಈ ದೇಶದ ಭವಿಷ್ಯ, ಈ ದೇಶದ ಬದುಕು, ನಾವೆಲ್ಲ ದೇಶಾಭಿಮಾನಿಗಳು ಬದುಕೋಣ. ಅದರ ಸಂಕೇತವಾಗಿ ಇವತ್ತು ನಮ್ಮ ಪಟೇಲರನ್ನ ಗೌರವಿಸಿದ್ದೀವಿ. ಇವರ ವಿಶೇಷವಾದಂತ ಬದುಕು ಬಹಳ ಸಂಕಷ್ಟದ ಬದುಕಿರ್ತದೆ. ಸಾವಳ ಸಂಘದೊಳಗೆ ನೋಡಿದನು ಮೋರೆ ಅಂತ, ಸಹದೇವ್ ಮೋರೆ. ಹಾಗೆ ಇವತ್ತಿಗೂ ಒಂದು ಮೂರ್ತಿ ಮಾಡಿದೀವಿ ನಾವು. ಕಾರಣ ಏನು ಅಂತ ಕೇಳಿದ್ರೆ, ರಾಷ್ಟ್ರಕ್ಕಾಗಿ ತಮ್ಮ ಪ್ರಾಣವನ್ನ ಸಮರ್ಪಣೆ ಮಾಡಿದಾರಂತೆ. ಸೊ ಇಂಥ ರಾಷ್ಟ್ರಭಕ್ತಿಯನ್ನ ಇಟ್ಟುಕೊಂಡು ಈ ಭಾಗದಲ್ಲಿ ನಾವೆಲ್ಲ ಬದುಕೋಣ ಅಂತಕ್ಕಂಥ ಮಾತನ್ನ ಹೇಳಿ, ತಮ್ಮೆಲ್ಲರಿಗೂ ಇನ್ನೊಮ್ಮೆ ಒಳ್ಳೇದಾಗ್ಲಿ. ಕಾರ್ಯಕ್ರಮ.